ಅಬ್ಬಬ್ಬಬ್ಬ, ಏನು ಬಿಸಿಲಪ್ಪ. ಶಾರದೆ, ಶಾರದಮ್ಮ, ಎರಡು ನೀರು ಎತ್ಕೊಂಬ, ನೀರು ಕುಡಿಬೇಕು. ಈ ಹುಡುಗಿ ಅದು ಎತ್ತೋಗ್ಬಿಟ್ಲೋ ಅದೇನು ಕತೆನೋ. ಅಯ್ಯೋ, ಒಂದು ಗಳಿಗೆ ಮನೆಗಿರಲ್ಲ, ಹೋಗಿ ಹೋಗಿ ಆ ಪಾರಕ್ನವ್ರ ಮನೆ ಕೂತ್ಕೊಂತಾಳೆ. ಏ, ಒಳ್ಳೆ ಹುಡುಗಿ. ಅಲ್ಲ, ಇದೇನು ಮಳೆಗಾಲನಾ ಇಲ್ಲ ಬೇಸಿಗೆನಾ ಏನು ಈ ಬಿಸಿಲು ಹೊಡಿತದೆ? ಅಬ್ಬಬ್ಬಬ್ಬ, ಸುಸ್ತಾಗೋಯ್ತು. ಯಾಕೋ ಕಣ್ಣುಗಳು ಎಳ್ಕೊಂಬತ್ತಾವೆ. ಎಷ್ಟು ಬಿದ್ದಾನೆ ಹೋಗಂತಡಿ.
ಅಯ್ಯೋ ಪಟೇಲ, ಹೋಗ್ಬಿಟ್ಟೇನ ಪಟೇಲ. ಏನೋ ನಂಕಿನ ಚಿಕ್ಕ ನೀನು ಹೋಗ್ಬಿಟ್ಟೇನ ಅನ್ಯಾಯವಾಗೆ. ಎಲ್ಲಿ ಸಿಕ್ಕಿದ್ರು ಅಕ್ಕ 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 ಅಂತ ಬಾಯಿ ತುಂಬ ಮಾತಾಡ್ತಿದ್ದೈತಲ್ಲೋ. ಹೋಗ್ಬಿಟ್ಟೇನ ಪಟೇಲ. ಅಲ್ಲ, ಅಜ್ಜಯ್ಯ ಹೇಳಿದ್ಲು ಹೋಗ್ಬಿಟ್ಲು ಅಂತ ಊರಾಗ್ನವ್ರು ಯಾರನ ತಂದು ಒಂದು ಹೂನಾರ ಹಾಕೋದು ಬೇಡ. ಯಾರ್ದು ಮ್ಯಾಕೆ ಕುರಿ ಹಸುವು ಕೋಳಿ ಏನು ಮಾರ್ಬೇಕಂದ್ರು ದಳ್ಳಾಳಿ ಕೆಲಸ ಮಾಡೋನು ಪಾಪ. ಒಂದು ರೂಪಾಯಿ ಕಮಿಷನ್ನು ತಗೊಂತಾರಿಲ್ಲ. ಏನು ಜನಗಳಪ್ಪ ನಮ್ಮೂರಾಗಿನ ಜನಗಳು. ಅಯ್ಯೋ ಹೋಗ್ಬಿಟ್ಟೇನ ಪಟೇಲ. ಅಲ್ಲೋ, ಎಲ್ರು ನೋವು ಕಳ್ಕೊಂಡೆ. ಇವಾಗ ಮಗಳಿಗೆ ಮದುವೆ ಮಾಡ್ತೀರ ಹೊರಟೋಗ್ಬಿಟ್ಟಿದ್ಯಲ್ಲ ಪಟೇಲ. ಏನ ನಿಂದಲೇ ಪಟೇಲ, ಅಯ್ಯೋ.
ಈ ಕಿಡ್ದಕ್ಕೂ ಅಜ್ಜಿಗ್ ನೋಡು. ಅಯ್ಯೋ ಪಟೇಲಪ್ಪ ಬದುಕಿದಾನೆ ಪಾಪ. ಅವನದಕ್ಕೂ ಬಟ್ಟಿಕ್ಕಿ ಊಂದು ಹಾರ ಹಾಕಿ ಏನ್ ಮಾಡ್ತಾ ಇದೆ ನೋಡು. ಅಜ್ಜಿ, ಪಟೇಲಪ್ಪಂದು ಸತ್ತೋಗಿಲ್ಲ.
ಅಲ್ಲೇ ಪಟೇಲ್ ನೀ ಎಷ್ಟು ಒಳ್ಳೆಯವನು. ಅಜ್ಜಯ್ಯ ಮುಂಡೆ ಪಿಕ್ಚರ್ ಕರ್ಕೊಂಡು ಹೋಗೋನು, ಪಾನಿಪುರಿ ಕೊಡ್ಸೋನು, ಮಸಾಲೆ ದೋಸೆ ಕೊಡ್ಸೋನು, ಏನ್ ಬೇಕೋ ಎಲ್ಲ ಕೊಡ್ಸೋನು. ಆ ಮುಂಡೆ ಸತ್ತೋಗೋನು ಅಂತ ಹೇಳಿದ್ರು ಬಂದಿಲ್ಲಲ್ಲೇ ಪಾತಿಯೇ. ಲೇ ಪಾತಿ, ಹೋಗಿ ಕೂಗೋಗೆ.
ಕಿಡ್ದಕ್ಕೂ ಅಜ್ಜಿ, ಪಟೇಲಪ್ಪಂದಕ್ಕೂ ಏನೂ ಆಗಿಲ್ಲ, ಬಾಯಿ ಮುಚ್ಕೊಂಡಿರು. ಪಟೇಲಪ್ಪಂದಕ್ಕೂ ಬದುಕಿದಾನೆ, ನಿಮ್ದಕ್ಕೂ ಏನಾಗಿರೋದು? ಅಯ್ಯೋ ರಾಮ, ಈ ಕಿಡ್ದಕ್ಕೂ ಅಜ್ಜಿ ನಮ್ಮೂರ್ದು ಜನಕ್ಕೂ ಏನೋ ಮಾಡ್ತಾಳೆ. ಬಾಯಿ ಮುಚ್ಕೊಂಡು ಇದ್ದಿರು, ಮನೆಗೆ ಹೋಗು.
ಅಯ್ಯೋ ಪಾತಿ ಮುಂಡೆ, ಹೇಳು ನೀನು ಒಟ್ಟುದಾಗ ಮೊನ್ನೆ ನಿಂಕ ಹಬ್ಬಕ್ಕೆ ಕುರಿ ತಂದ್ಕೊಟ್ನಲ್ಲೇ, ಕಮ್ಮಿ ರೇಟ್ಗೆ ತಂದ್ಕೊಟ್ನಂತೆ. ಅದನ್ನ ಕರುಣೆ ಬೇಡ ನನಕ. ಅಯ್ಯೋ ನೀನು ಒಟ್ಟುದಾಗ ಹೋಗು.
ಹೋ, ಈ ಕಿಡ್ದಕ್ಕೂ ಅಜ್ಜಿ ಮಾಡೋದು ಒಂದೊಂದು ಕೆಲಸ ಅಲ್ಲ. ಸರೋಜಿಂದು ಅಕ್ಕ, ನಿಮ್ದಕ್ಕೂ ಯಾಕೆ ಮಿಕ್ಸಿಗೂ ತಗೊಂಬಂದಿದ್ದೀರಾ?
ಅಯ್ಯೋ, ನಮ್ಮ ಮನೆ ಕರೆಂಟ್ ಹೊರಟೋಗದಲ್ಲೇ. ಈ ಪರಕ್ ಮನೆಗೆ ಹಂಗೆ ಯಾಕೊಂಬರೋಣ ಅಂತ ಹೇಳ್ಬಿಟ್ಟು ಓದ್ತಾ ಇದ್ರೆ ಈ ಕಿವಿಡಕ್ ಜನ ಬುಡ್ಕೊಂತ ಇದ್ಲು, ಅದಕ್ಕೆ ನೋಡೋಣ ಅಂತ ಬನ್ನಿ. ಅದೇನ್ಲೇ ನೀನ್ ಚೆಂಬೆತ್ಕೊಂಡ್ ಬಂದಿದ್ಯಾ ಪಾತಿ?
ಅಯ್ಯೋ, ನಾನು ಬಾತ್ರೂಮ್ಗೆ ಹೋಗ್ತಾ ಇದ್ನಾ, ಈ ಕಿಡ್ದಕ್ಕೂ ಅಜ್ಜಿ ಬಡ್ಕೊಂತ ಇತ್ತಾ, ಅದಕ್ಕೆ ಓಡ್ ಬಂದ್ಬಿಟ್ಟೆ.
ಅಯ್ಯ ತೂ ತೂ ತೂ, ಹೋಗಿಲ್ಲ, ಹೋಗಿ ಫಸ್ಟ್ ಬಾತ್ರೂಮ್ಗೆ ಹೋಗಿ.
ಅದು ಒಳಗೆ ಹೊರಟೋಯ್ತು ಬಿಡಿ, ಪರವಾಗಿಲ್ಲ. ಕಿಡ್ದಕ್ಕೂ ಅಜ್ಜಿ ಯಾವಾಗ್ಲೂ ನಾಟಕ ಮಾಡೋದು ನೋಡೋದೇ ಒಂದು ಖುಷಿ.
ತೂ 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 ಲೇ, ಹೋಗ್ ಫಸ್ಟ್ ಇಲ್ಲಿಂದ. ಲೇ ಯಾವಳ ಯಾವಳ ಏನ ಮಿಕ್ಸಿ ಎತ್ಕೊಂಡ್ ಬಂದಿದ್ಯಾ? ಹಾ, ಮಿಕ್ಸಿ ಏನಕ್ಕೆ ಎತ್ಕೊಂಡ್ ಬಂದಿರೋದು? ಇವಳು ನೋಡಿ ಏನೋ ಚೆಂಬೆತ್ಕೊಂಡ್ ಬಂದವಳೆ, ಎಲ್ಲ ಬಾತ್ರೂಮ್ಗೆ ಹೋಗ್ತಾ ಇದ್ಲೇನೋ ಹಂಗೆ ಓಡ್ ಬಂದವಳೆ ಗಬ್ಮುಂಡಿಗಳು. ಥೂ, ಒಂದ್ ಊನಾರನ್ನ ತಂದಾಕೋದ್ ಬೇಡನೆ. ಏನ್ರ ನಮ್ಮೂರಾಗಿನ ಜನಗಳು ಇಂಥ ದೊಡ್ಡ ದೊಡ್ಡದಿರ್ತಾವ? ಹಾ, ಪಟೇಲಪ್ಪನ ಎಷ್ಟು ಸಹಾಯ ಮಾಡ್ತಾ ಇದ್ನಿ ಎಲ್ಲಾರ್ಕುನು. ಅಲ್ಲ, ಒಂದ್ ಊನಾರ ತಂದಾಕಿದ್ರೆ ಯಾರ್ಕನ ಏನಾರ ಬಂದ್ಬಿಡ್ತಾ ಇತ್ತಾ ಕೈಗೆ ರೋಗಗಳು? ಹೋಗ್ರೆ ಚೊಂಬೂನ ಅಲ್ಲಿಕ್ಬಿಟ್ಟು ಮಿಕ್ಸಿ ಅಲ್ಲಿಕ್ಬಿಟ್ಟು ಊನಾರ ತಗೊಂಬಂದ್ ಹಾಕೋಗ್ರೆ. ಅಲ್ಲ, ಒಂದ್ ಸಾಂಬ್ರಾಣಿ ಕಡ್ಡಿ ಕೂಡ ಅನ್ಸಿಲ್ಲ ತಲೆ ಹತ್ರ, ಒಂಚೂರು ಸಾಂಬ್ರಾಣಿ ಹೊಗೆ ಕೂಡ ಗತಿ ಇಲ್ಲ. ಅದೇನ್ ಜನಗಳಮ್ಮ ನಮ್ಮೂರಾಗಿನ ಜನಗಳ? ಲೇ ಪಟೇಲ, ಹೋಗ್ಬಿಟ್ಟೇನ ಪಟೇಲ. ಅಯ್ಯೋ, ಎಲ್ಲನ ಸಿಕ್ಕಿದ್ರ ಅಕ್ಕ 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 ಅಂತ ಬಾಯ್ ತುಂಬ ಅನ್ನ ಎಲ್ಲೋ ಹೋಗ್ಬಿಟ್ಟಲ್ಲೋ ಪಟೇಲ. ಲೇ ಪಾತಿಯ, ನಿಜವಾಗ್ಲೂ ಸತ್ತೋಗೋನೇನ ಪಟೇಲಪ್ಪನ?
ಅಯ್ಯೋ, ಕಿಡ್ದಕ್ಕೂ ಅಜ್ಜಿ ಮಾತು ಕೇಳ್ಬೇಡಿ ನೋಡಿ, ಉಸಿರಾಡ್ತಾ ಇದ್ದಾನೆ, ಹೊಟ್ಟೆ ಎಲ್ಲ ಅಲ್ಲಾಡ್ತಾ ಇದೆ. ಆ ಕಿಡ್ದಕ್ಕೂ ಅಜ್ಜಿ ಕಣ್ಣು ಕಾಣಿಸಲ್ಲ, ಕಿವಿನೂ ಕೇಳಿಸಲ್ಲ.
ಲೇ ಅದ್ಯಾಕ್ಲೇ ಅಲ್ಕೋದೆ?
ಏ ಕಿಡ್ದುಕು ಅಜ್ಜಿ, ಕಿಡ್ದುಕು ಅಜ್ಜಿ, ಪಟೇಲಪ್ಪಂದಕ್ಕೂ ಏನೂ ಆಗಿಲ್ಲ, ಸುಮ್ಮನೆ ನೋಡು, ಉಸಿರಾಡ್ತಾ ಇದ್ದಾನೆ.
ಲೇ ಲೇ ಸರೋಜೆ, ಹೋಗಿ ಊರಾಗ ಎಲ್ಲಾರ್ಗೂ ಹೇಳ್ಬಿಟ್ಟು ಹೋಗೆ. ಆ ಚಟ್ಟ ಗಿಟ್ಟ ಕಟ್ಲಿ, ಎಷ್ಟೊತ್ತನ ಎಣ ಇಟ್ಕೊಂಡಿದ್ರೆ ಆತದೇನೆ, ವಾಸನೆ ಬಂದು ಹೋತದೆ. ಅಯ್ಯ ನಿನ್ ಮಕ ಮುಚ್ಚೋಗ ಹೋಗು, ನಿಂದೊಂದು ಸಾವು ಈ ಊರಾಗ ನಮ್ಗೆಲ್ಲನೂ. ಅಯ್ಯಯ್ಯ ಏನದು ವಾಸನೆ ತುಂಬಾಯ್ತು, ಸುತ್ತ ಸುತ್ತ ಶಶಿಜ ಏನದು ಗಬ್ಬಸ್ನ? ಏ ಪಾತಿ ಹೋಗಿ ಲೇ ಹೋಗೆ, ಹೋಗಿ ಹೋಗಿ ಅಕ್ಕಿ ಹುಡಿ ಪಕ್ಕದಾಗ ಊಸ್ತಾ ಇದ್ದೆ ನೋಡು, ಹೋಗೆ ಬಾತ್ರೂಮ್ಗೆ ಹೋಗ್ಬಿಟ್ಟು ಬಾಗೆ.
ಏ ನಮ್ದಕ್ಕೂ ಇವತ್ತು ಬಾತ್ರೂಮ್ಗೆ ಹೋಗೋದಿಲ್ಲ, ನಮ್ದಕ್ಕೂ ಇಲ್ಲೇ ಇರ್ತೀರಿ.
ಈ ಪಟೇಲ್ಗ ನೀನು ಪಂಚಾಗ ಏನೇನು ಎತ್ಕೊಂಡ್ಬಿಟ್ಟವನೋ ಏನೋ, ದುರು ವಾಸನೆ ಹೊಡಿದಾದೆಲೆ ಸರೋಜೆ. ಹೋಗಿ ಯಾರನ್ನ ಕೂಗೋಗ್ರೆ ಬಿರಿನ ತೆತ್ಕೊಂಡೋಗಿ ಮಣ್ಣು ಮಾಡ್ಬಿಡೋಣ, ದುರ್ವಾಸನೆ ಇರಕ್ಕಾಗ್ತಾ ಇಲ್ಲ ಇಲ್ಲಿ. ಅಯ್ಯೋ ಪಂಚಾಗಿ ಎತ್ಕೊಂಡ್ಬಿಟ್ಟವನಲ್ಲಮ್ಮ ಗಬ್ಬುಂಡೆ ಮಗನು. ಸುತ್ತ ಸುತ್ತ ಬಲೆ ಗಲೀಜ್ ನನ್ನ ಮಗನಿದ್ದಂಗವನ ಇವನು. ಬದುಕಿದ್ದಾಗ ಎಷ್ಟು ಕ್ಲೀನ್ಗೆ ಐತ್ನೋ ಸತ್ತಾಗು ಅಷ್ಟೇ ಗಲೀಜಾಗವನೆ, ಎತ್ಕೊಂಬಿಟ್ಟವ ನೀನು. ಲೇ ಲೇ ಅವಳವಳೆ ಪಾತಿ, ಹೋಗು ಬಾತ್ರೂಮ್ಗೆ ಹೋಗ್ಬಿಟ್ಟು ಬಾಗೆ. ಪಾಪ ಪಟೇಲಪ್ಪನ ಮೇಲೆ ಇಕ್ತಾವಳೆ ಅಕ್ಕಿ ಹುಡಗ್ಗೆ, ಹೋಗೆ.
ನಮ್ದಕ್ಕೂ ಹೋಗಲ್ಲ, ನಮ್ದಕ್ಕೂ ಇಲ್ಲೇ ಇರ್ತೀವಿ.
ಎಲ್ಲನ ಸತ್ಕೊ ಹೋಗು.
ಶಾಂತಿ ನೋಡು, ನಿಮ್ದಕ್ಕೂ ಅಪ್ಪನ್ಗೆ ಬಟ್ಟು ಇಕ್ಕಿ ಹೂವಿಂದು ಹಾರ ಹಾಕಿದ್ದಾಳೆ ಕಿಡ್ದು ಅಮ್ಮ.
ಅಯ್ಯೋ ನಿನ್ನ ಮಗಳಾಗೆ ನಿನ್ನ ಮಕ್ಕ ಮುಚ್ಚಿಸ್ಕೊಂಡು ಹೋಗಿ ಅಮ್ಮ, ನಿಮ್ಮ ಅಪ್ಪನ ಸತ್ತೋಗೋನಲ್ಲೇ ಎತ್ತೆ ಹಾಳಾಗೋಗಿದ್ದೆ ಅಲ್ಲೇ ಸತ್ತೋಗಿದ ತಕ್ಷಣ ಮಲ್ಸ್ಬೇಕು ಅನ್ನೋದು ಜ್ಞಾನ ಇಲ್ಲ ನನಗ. ಹಾ ನಮ್ಮ ಅಪ್ಪನ್ಗೆ ಏನಾಗೋದು ಏನು ಅನ್ನೋದು ನೋಡೋದು ಬಿಟ್ಬಿಟ್ಟು ಮನೆ ಮನೆ ಬೀದಿ ಬೀದಿ ಸುತ್ತಾ ಇರ್ತಾಳೆ ಇವಳು ಚಿತ್ರಂಗಿ ಇವಳು. ನೋಡಲೇ ನೋಡೆ ನಿಮ್ಮ ಅಪ್ಪನ್ ಸತ್ತೋಗೋನೆ.
ಅಪ್ಪ ಅಪ್ಪ ಹೌ
ಎತ್ತಾಳಾಗ ಹೋಗಿದ್ದಮ್ಮ, ಒಂದು ಲೋಟ ನೀರು ಕೊಡು ಕೊಡು ಅಂತ ಕೂಗಿ ಕೂಗಿ ಸಾಕಾಯ್ತು ನಂಕ. ಎತ್ತಾಳಾಗ ಹೋಗಿದ್ದೆ.
ಅತ್ ನೋಡು, ಕಿವಿಡಮ್ಮನ್ ಬಂದ್ಬಿಟ್ಟು ನೀ ಗೂನಾರ ಹಾಕಿ ಬಟ್ಟಿಕ್ಕವಳೆ, ನೀನ್ ಸತ್ತೋಗಿದ್ಯಾ ಅಂತ ಊರಾಗ ಎಲ್ಲಾರ್ಗೂ ಹೇಳ್ತಾವಳ ನೋಡು.
ಅಯ್ಯೋ ಪಟೇಲ ಸತ್ತೋಗ್ಬಿಟ್ಟಿದ್ದೆ ಅಂತ ಅನ್ಕೊಂಡಿದ್ನಲ್ಲ, ಬದುಕಿದ್ಯಲ್ಲ? ಹಾ
ಇದ್ಯಾರು ಹೂನಾರ ಹಾಕಿರೋದು ನಂಕ?
ನೀ ಕಿವಿಗೆ ಕೇಳಿಸ್ತಾ ಇಲ್ಲ? ಕಿವಿಡಮ್ಮನ ಗೂನಾರ ಹಾಕಿರೋದ್ ನಿಂತ ನೀನ್ ಸತ್ತೋಗಿದ್ಯಾ ಅಂತ.
ಮಾವು ನಿಂಗೇನು ಮಾಡಕ್ಕೇನು ಕೆಲ್ಸಿಲ್ಲ? ಹಾ ಕೆಲ್ಸಿಲ್ಲ? ಮನೆಗೆ ಪರಕನ್ ಮಾಡಕ್ತಾಳೆ ತಿನ್ಕೊಂಡು ಎಲ್ಲ ಒಂದು ಮೂಲೆ ಕುತ್ಕೊಂತೀರ, ಏನಿದ್ ನಿನ್ ಕೆಲ್ಸಗಳ? ಬದುಕಿರೋರ್ಕೆಲ್ಲ ಹೂನಾರ್ಗಳು ಹಾಕೊಂಡು. ಆಹಾ, ನೀ ಕೇಳೋರು ಕೇಳೋರು ಯಾರೂ ಇಲ್ಲ.
ಲೇ ಪಟೇಲ, ಜಯಮ್ಮನ ಹೇಳಿದ್ದ, ಜಯಮ್ಮನ ನೀನ್ ಸತ್ತೋಗಿದ್ಯಾ ಅಂತ, ಅದಕ್ಕೆ ನಾನು ಊನಾರ ದಡ ಬುಡಿನ ಸೂಜಿ ದಾರ ಎತ್ಕೊಂಡು ಪೋಣಿಸ್ಕೊಂಡು ಓಡ್ ಬನ್ನ, ನೀನಿನ್ನ ಬದುಕಿದ್ಯಾನಾ?
ಮಾವು ಎದ್ದೇಳಮ್ಮ ಮೆಕ್ಕ, ನಡಿಯಮ್ಮ ಮನ್ಕ, ನಿಂಗೇನು ಮಾಡಕ್ಕೇನು ಕೆಲ್ಸಿಲ್ಲ?
ಅಯ್ಯೋ ಸತ್ತೋಗಿದ್ಯಾ ಅಂತ ಹೂನಾರ ಹಾಕಿ ಬಟ್ಟಿಕ್ಬಿಟ್ನಲ್ವ, ನೆಗದ್ ಬಿದ್ದು ನೆಲ್ಲಿಕಾಯಿ ಆಗ್ಬಿಟ್ಟಿದ್ಯೇನೋ ಅಂತ ಅನ್ಕೊಂಡು ಹೋಗ್ಲಿ ಬಿಡ, ಬದುಕಿದ್ಯಾ ಹೋಗ್ಲಿ ಬಿಡು. ನಿನ್ನ ಮಗಳ್ಕ ಒಂದು ದಾರಿ ಆಗೋವರೆಗೂ ಹಂಗೆ ಉಸಿರು ಬಿಗಿಡ್ಕೊಂಡಿರೋ ಅಜ್ಜಯ್ಯ ಅವಳೆಲ್ಲ ಅವಳೇ ಹೇಳಿದ್ದು ನೀನ್ ಸತ್ತೋಗಿದ್ಯಾ ಅಂತ, ಅದಕ್ಕೆ ದಡ ಬುಡಿನ ಓಡ್ ಬನ್ನಪ್ಪ ಹೂನಾರ ಎತ್ಕೊಂಡು. ಅಯ್ಯೋ ಪಟೇಲ್ಗ ಪಟೇಲ್ಗ ಬದುಕಿದ್ಯೇನೋ, ಎಲ್ಲನ ಸಿಕ್ಲಿ ಅಕ್ಕ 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 ಅಂತ ಕೂಗ್ತಾ ಇದ್ದೆ ಬಾಯ್ ತುಂಬ. ಹೋಗ್ಲಿ ಬಿಡಪ್ಪ, ಹೋಗ್ಲಿ ಬಿಡು.
ಅಶಶ ಥು, ಏನಲ್ಲೇ ಪಂಚಗೆ ಎತ್ಕೊಂಡಂಗಿದ್ಯಾ ನೀನು? ಎದ್ರ ಮೇಲ್ಕ ಎದ್ದೇಳು. ಆವಾಗಿಂದ ಪಂಚಗೆ ಎತ್ಕೊಂಡ್ಬಿಟ್ಟು ಗಬ್ಬು ವಾಸನೆ ಹೊಡಿತಾ ಇದೆ ಇಲ್ಲೆಲ್ಲನೂ. ಗಬ್ಬು ವಾಸನೆ ತುಂಬೋಯ್ತು. ಪಂಚಗೆ ಎತ್ಕೊಂಡಿದ್ದೀರಾ?
ಏ ಕಿವಿಡಜ್ಜಿ, ಅಲ್ಲೆಲ್ಲ ವಾಸನೆ ಬರ್ತಾ ಇರೋದು ನಮ್ಮ ಅಪ್ಪನ ಹತ್ರ, ಈ ಪಾತಿ ಹತ್ರ ವಾಸನೆ ಬರ್ತಾ ಇರೋದು. ಇವಳು ಇಲ್ಲಿ ಗಬ್ಬು ವಾಸನೆ ತುಂಬಿಸ್ತಾ ಇರೋದು.
ಯಾವಳ ಪಾತಿ? ಲೈ ಹೋಗೆ ಬಾತ್ರೂಮ್ಕ. ಚೆಂಬೆತ್ಕೊಂಡ್ ಬಂದ್ಬಿಟ್ಟವಳೆ ಬಾತ್ರೂಮ್ಗೆ ಹೋಗೋದು ಬಿಟ್ಬಿಟ್ಟು. ಹೋಗೆ ಲೈ ಬಾತ್ರೂಮ್ಕ, ಗಬ್ಬು ವಾಸನೆ ತುಂಬೋಯ್ತು ಇಲ್ಲೆಲ್ಲ ನೀನು. ಅಯ್ಯೋ ಹೋಗ್ಲಿ ಬಿಡ, ಹೂನಾರ ಎಲ್ಲ ಎಷ್ಟಾಗೋಯ್ತು. ಎಲ್ಲ ನೋಡ್ಕೊಳ್ಳಿ, ಮನ್ಕನ ಓದ್ತೀನಿ.
ಅಪ್ಪ ಎದ್ ನಡಿ ಒಳಕ, ಎದ್ ನಡಿ. ಈ ಕಿವಿಡಜ್ಜಿ ಇಲ್ಲ ಇದ್ರೆ ಇನ್ನ ಒಂದ್ ರಾದಂತ ಮಾಡ್ತಾಳೆ. ಎದ್ದೇಳ್ ಮೇಲ್ಕ.
ಅಯ್ಯೋ ಅದೇತ್ ಮಾಯಾಗೋಗ್ನ ಈ ಪಟೇಲ್ಗನ? ಇಲ್ಲೇ ಕೂತಿದ್ನಲ್ಲ, ಅದೇ ಹೋಗ್ಬಿಟ್ನಾ?
ಹ್ಮ್ ಕಿವಿಡ್ದು ಅಜ್ಜಿಗೂ ನಾಟಕ ಮುಗೀತು. ನಮ್ದಕ್ಕೂ ಮನೆಗಾದ್ರೂ ಹೋಗೋಣ.
ಅಮ್ಮ ಮನೆಗೆ ಹೋಗ್ಬೇಡ, ಬಾತ್ರೂಮ್ಗೆ ಹೋಗಿ ಅಮ್ಮ. ಏನಿಲ್ಲ ಈ ಗಬ್ಬಾಸನ, ಅದೇನು ವರ್ಷ ಆರು ತಿಂಗಳಾದ್ರೂ ಹೇಳಂಗಿಲ್ಲ ನೀನು. ಥು ಥು, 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 ಏನ್ ಗಬ್ಬಾಸನೆ.
ಲೇ ಯಾಕೋ ಶಿಲೆ ಕತ್ಕ ಅಲ್ಲಿ ಬಂದು ನಿಂತ್ಕೊಂಡಿದ್ಯಾ? ನಿಮ್ಮ ಅಪ್ಪನ್ ಸತ್ತೋಗೋನೆ ಅಂತಂದ್ರೆ ಅದಕ್ಕೆ ನೋಡಕ್ ಬನ್ನಿ. ಯಾರ ಹೇಳಿದ್ವ ನಮ್ಮ ಅಪ್ಪನ್ ಸತ್ತೋಗೋನೆ ಅಂತ? ಲೇ ಪಾಪಿ, ಲೇ ಸರೋಜಿ, ಎಲ್ಲ ಹೋಗ್ರಿ. ಮಾಡಕ್ಕೆ ಏನ್ ಕೆಲ್ಸ ಇರ್ಲಿಲ್ಲ ಅಂದ್ರೆ ನಿಮ್ಕ? ಹಾ, ಆ ಕಿವಿಡಜ್ಜಿ ಎಲ್ಲನ ಇರ್ಲಿ, ಇಲ್ಲಿ ಇಬ್ರು ಬಂದ್ಬಿಡ್ತೀರಿ. ಏನ್ ಕೆಲಸ ಮಾಡ್ತಾ ಇದ್ರು ಅದನ್ನ ಓದ್ಕೊಂಡು? ಅದೇನ್ ಮಾನ ಮರ್ಯಾದಿಲ್ಲ. ಮಾಯಮ್ಮನ್ ಕದ್ದು ಕಿವಿ ಕೇಳ್ಸಲ್ಲ ಅಂದ್ರೆ ನಿಮ್ಗೂ ಕೇಳ್ಸಲ್ಲ? ಹಾ ಸರೋಜಿಂದು ಅಕ್ಕ ನಡೀರಿ, ಮನೆಗೆ ಹೋಗೋಣ.
ಹ್ಮ್ ಬಾರೆ ಬಾ. ನಾಳೆ ಯಾವಾಗ ತಿರ್ಗಾ ಇನ್ನೊಂದು ನಾಟಕ ಶುರು ಮಾಡ್ಕೊಂತಾಳೆ, ಅವಾಗ ಬರೋಣ ಬಾ. ಅಯ್ಯೋ ಇದೇ ಇದು ಎತ್ನೋರು ಎತ್ತ ಹೊಲ್ಟೋಗ್ಬಿಟ್ರು, ಒಬ್ರು ಇಲ್ಲ. ಹಾ ಇವ್ರು ಒಟ್ಟಿಗೆ ಹುಡ್ದೋಗ ತಡಿ, ನಾನು ಮನ್ಕೋತೀನಿ. ಅಯ್ಯೋ ಆ ಹೂಗ್ಲೋರಿ ಬರ್ದಾಗ ಕೈ ಕೈ ಸೂಜಿ ಸುಚ್ಕೊಂಬಿಟ್ನಲ್ಲಪ್ಪ ಅನ್ಯಾಯವಾಗಿ ಪಟೇಲ್ಗನ್ ಸತ್ತೋದ್ನು ಅಂತ. ಈ ಮುಂಡ ಮಗನ ಬದುಕವನೆ ಎಲ್ಲಿ ಸತ್ತೋತಂತಕ. ಆ ಜೈನಿಂದ ಹಾಕೊಂಡು ಪಿಕ್ಚರ್ಕ ಪಾನಿಪುರಿ ತಿನ್ನಕ, ಮಸಾಲೆ ದೋಸೆ ತಿನ್ನಕ. ಆ ಇನ್ನ ಎರಡು ದಿನ ಇರ್ತಾನ ಅವನು ಕಂತ್ರಿ ನನ್ನ ಮಗನು. ಅಲ್ಲ ನಾನು ಅನ್ಯಾಯವಾಗಿ ಸತ್ತೋಗ್ಬಿಟ್ನಲ್ಲ ಅಂತ ಬನ್ನಿ ಎದ್ದು ಬಿತ್ತು. ನೋಡಿದ್ರೆ ಈ ಮುಂಡ ಮಗನ ಗುಂಡುಕಲ್ಲಿದ್ದಂಗ ಅವನೇ. ಅಯ್ಯೋ ಕರ್ಮವೇ. ಈ ಮುಂಡಿಗೆ ಹೋಗೋರು ಹೋದ್ರು ಹೂನಾರನು ಓದ್ಕೊಂಡು ಹೋಗ್ಬಿಟ್ಟವ್ರು ಇವ್ರು ಒಟ್ಟಿಗೆ ಹೋದಾಗ.